ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ danvik. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವೊಂದು ಆ್ಯಕ್ಟಿಂಗ್ ಮಾಡ್ತೀವಿ, ನೋಡ್ತೀರಾ ಎಲ್ಲರೂ? ಸೂಪರ್ ಆ್ಯಕ್ಟಿಂಗು ಇವಾಗ ನೋಡ್ತೀರಾ? ಇವಾಗ ತೋರಿಸ್ತೀವಿ ನೋಡಿ. ಮಗಳು ಸ್ಕೂಲಲ್ಲಿ ಪೆನ್ಸಿಲ್ ಕಳ್ಳಕ್ಕೆ ಬಂದಿದ್ದಾಗ ಹೆಂಗ್ ಬೈಯೋದು ಅಂತ ತೋರಿಸ್ತೀನಿ ನೋಡಿ.
ಅಪ್ಪ ಅಪ್ಪ, ನನ್ನ ಪೆನ್ಸಿಲ್ ಕಳೆದೋಗೈತೆ ಸ್ಕೂಲಲ್ಲಿ, ಹೊಸ ಪೆನ್ಸಿಲ್ ಕೊಡ್ಸಪ್ಪ.
ಯಾವಾಗಲೂ ಪೆನ್ಸಿಲ್ ಕಳ್ದಾಕೊಂಡು ಬಂತಿದ್ಯಾ? ಕೊಡ್ಸಕ್ ದುಡ್ಡಿಲ್ಲ.
ಅಪ್ಪ ಪ್ಲೀಸ್ ಅಪ್ಪ, ಕೊಡ್ಸಪ್ಪ, ಹೋಮ್ವರ್ಕ್ ಬರೀಬೇಕು ಅಪ್ಪ.
ಇಲ್ಲ, ಕೊಡ್ಸಲ್ಲ.
ಯಾಕಪ್ಪ ಕೊಡ್ಸಲ್ಲ ಅಂತಿದ್ದೀರಾ?
ನೀನು ಯಾವಾಗಲೂ ಪೆನ್ಸಿಲ್ ಕಳ್ದಾಕೊಂಡು ಬರ್ತೀಯ, ಅದಕ್ಕೆ.
ಇದೊಂದು ಸರಿ ಲಾಸ್ಟ್ ಅಪ್ಪ, ಇನ್ನೊಂದು ಸರಿ ಯಾವತ್ತೂ ಕಳ್ದಾಕೊಂಬರಲ್ಲ ಅಪ್ಪ.
ಹಿಂಗೆ ಖಾಲಿ ಆಗೋವರೆಗೂ ಇರ್ಬೇಕದು. ಡೈಲಿ ಪೆನ್ಸಿಲ್ ಕಳ್ದಾಕ ಬಂದರೆ ಕೊಡ್ಸಕ್ಕೆ ಎಲ್ಲಿ ನನ್ನ ದುಡ್ಡಿರುತ್ತೆ ನನ್ನ ಹತ್ರ?
ಕೆಲ್ಸಕ್ಕೆ ಹೋಗಲ್ವಪ್ಪ ನೀವು? ನಿಮ್ಮ ಹತ್ರ ದುಡ್ಡಿರುತ್ತೆ ತಾನೇ?
ಆದರೆ ನೀನು ಕಳ್ದಾಕ ಬಂದು ಬಂದು ನನ್ನ ದುಡ್ಡೇ ಖಾಲಿ.
ಅಪ್ಪ ಪ್ಲೀಸ್ ಅಪ್ಪ.
ಒಂದಿನ ಸ್ಕೂಲಲ್ಲಿ ಒದೆ ತಿನ್ನು, ಅವಾಗ ನಿಂಗೆ ಗೊತ್ತಾಗೋದು.
ಪ್ಲೀಸ್ ಅಪ್ಪ, ನಂಗೆ ಒದೆ ತಿನ್ನೋಕ್ಕೆ ಇಷ್ಟ ಇಲ್ಲ ಅಪ್ಪ.
ಆಯಿತು, ನಾನು ಕೆಲ್ಸಕ್ಕೆ ಹೋಗಿ ದುಡಿಯೋದೆಲ್ಲ ನಿಮಗೆ ಖರ್ಚಾಗೈತೆ. ನಿಮಗೆ ಖರ್ಚು ಮಾಡ್ತಿದ್ದೀನಿ ಎಲ್ಲ ಕೆಲ್ಸಕ್ಕೆ ಹೋಗಿ. ಆದರೆ ನೀನು ಅದು ಬೇಕು ಇದು ಬೇಕು ಅಂತ ಕೇಳ್ತಿರ್ತೀರ. ದಿನ ಅದು ಬೇಕು ಇದು ಬೇಕು ಅಂತ ಕೇಳ್ತಾನೆ ಇರ್ತೀಯ. ದಿನ ತಂದು ನಿಮಗೆಲ್ಲ ಹಾಕಿ ನನಗೆ ಸಾಕಾಗೋಗೈತೆ. ನಮ್ಮಪ್ಪ ನಾನೇನು ಕೇಳ್ತೀನೋ ಅದನ್ನ ನಂಗೆ ತಂದು ಕೊಡುತ್ತೆ.
ಆಫೀಸರ್ ಯಾಕಾಗಬೇಕು ನೀನು?
ನೋ ಪಾರ್ಕಿಂಗಲ್ಲಿ ಗಾಡಿ ನಿಲ್ಸೋದನ್ನ ಅರೆಸ್ಟ್ ಮಾಡೋಕ್ಕೆ, ರೂಲ್ಸ್ ಫಾಲೋ ಮಾಡದೆ ಇಲ್ದವನ್ನ ಅರೆಸ್ಟ್ ಮಾಡೋಕ್ಕೆ, ಮೋಸ ಮಾಡೋವನ್ನ ಅರೆಸ್ಟ್ ಮಾಡೋಕ್ಕೆ, ಸುಳ್ಳು ಹೇಳ್ದವನ್ನ ಅರೆಸ್ಟ್ ಮಾಡೋಕ್ಕೆ, ಅದಕ್ಕೆ ನಾನು ಪೊಲೀಸ್ ಆಯ್ತೀನಿ.
Police officer Danvik.
Salute ಹೊಡಿತೀನಿ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.